ಮುಂಬರುವ ಲೋಕಸಭಾ ಚುನಾವಣೆಗೆ ಸಿದ್ಧತೆಗಾಗಿ ದೇಶದ ವಿವಿಧ ರಾಜ್ಯಗಳಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಇದಕ್ಕೆ ಸಜ್ಜುಗೊಳಿಸಲು ಈಗಾಗಲೇ ನಡೆಯುತ್ತಿರುವ ಕಾಂಗ್ರೆಸ್ ಸಮಾವೇಶ ಕರ್ನಾಟಕದಲ್ಲಿ ಪ್ರಥಮವಾಗಿ ಮಂಗಳೂರನ್ನು ಆಯ್ಕೆ ಮಾಡಿಕೊಂಡು ಫೆಬ್ರವರಿ ಹದಿನೇಳರಂದು ಮಂಗಳೂರಿನ ಅಡ್ಯಾರಿನಲ್ಲಿರುವ ಸಹ್ಯಾದ್ರಿ ಕಾಲೇಜಿನ ಮುಂಭಾಗದ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾವೇಶದ ಪ್ರಚಾರ ಮಾಧ್ಯಮ ಮುಖ್ಯಸ್ಥ ಕೆಪಿಸಿಯ ಸಂಯೋಜಕ ಕಾವು ಹೇಮನಾಥ ಶೆಟ್ಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಹಾಗೂ udupi ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳ ಸಹಭಾಗಿತ್ವದಲ್ಲಿ ಪಕ್ಷದ ನಾಯಕರ ಹಾಗೂ ಕಾರ್ಯಕರ್ತರ ಸಹಕಾರದಿಂದ ಈ ಕಾರ್ಯಕ್ರಮ ನಡೆಯಲಿದೆ. ಬೂತ್ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗಿನ ಎಲ್ಲ ಹಂತದ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಫೆಬ್ರವರಿ ಹದಿನೇಳರಂದು ಅಪರಾಹ್ನ ಎರಡು ಗಂಟೆಯಿಂದ ಪ್ರಾರಂಭಗೊಳ್ಳುವ ಸಮಾವೇಶದಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಸಂಘಟನಾ ಶಕ್ತಿಯನ್ನ ವಿರೋಧ ಪಕ್ಷದವರಿಗೆ ತೋರಿಸುವ ನಿಟ್ಟಿನಲ್ಲಿ ಮತ್ತು ಸರ್ಕಾರದ ಕಾರ್ಯಕ್ರಮವನ್ನು ಜನತೆಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಸಮಾವೇಶ ನಡೆಯಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಾವೇಶದ ಸುಳ್ಯ ಬ್ಲಾಕ್ ಕಾಂಗ್ರೆಸ್ ವೀಕ್ಷಕ ನ್ಯಾಯವಾದಿ ಭಾಸ್ಕರ್ ಕೋಡಿಂಬಾಳ, ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ವೀಕ್ಷಕ ನ್ಯಾಯವಾದಿ ಕುಂಬ್ರ ದುರ್ಗಾಪ್ರಸಾದ್ ರೈ, ನಗರಸಭೆ ಸದಸ್ಯ ರಾಬಿನ್ ತಾವೋ ಉಪಸ್ಥಿತರಿದ್ದರು.
ತಮಗೆಲ್ಲ ತಿಳಿದಿರುವಂತೆ ಹದಿನೇಳನೇ ತಾರೀಕಿಗೆ ಮಂಗಳೂರಿನ ಸಹ್ಯಾದ್ರಿ ಮೈದಾನದಲ್ಲಿ ನಮ್ಮ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಈ ರಾಜ್ಯ ಮಟ್ಟದ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸುವಂಥ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರ ಸಹಿತ ಎ I C ಸಿಯ ಅನೇಕ ಮಂದಿ ನಾಯಕರುಗಳು ಮತ್ತು ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ರವರು ಸಹಿತ ಈ ರಾಜ್ಯದ ಎಲ್ಲ ಸಚಿವರುಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಪದಾಧಿಕಾರಿಗಳು ಮತ್ತು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಪ್ರಮುಖ ಪಕ್ಷದ ಕಾರ್ಯಕರ್ತರ ಸಹಿತ ಪದಾಧಿಕಾರಿಗಳು ಭಾಗವಹಿಸುವಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಳ ಮುಖ್ಯವಾಗಿ ಇಲ್ಲಿ ಉಲ್ಲೇಖ ಮಾಡುವಂಥದ್ದು, ಇದು ಭಾರತ ದೇಶದಲ್ಲಿ ಈ ಚುನಾವಣೆಗೆ ಬರುವ ಲೋಕಸಭಾ ಚುನಾವಣೆಗೆ ಮುಂದಾಗಿ ಇಡೀ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಇಂಥ ಒಂದು ಬೃಹತ್ ಕಾಂಗ್ರೆಸ್ಸಿನ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಕಾರ್ಯಕ್ರಮವಾಗಿ ಇವತ್ತು ಮಂಗಳೂರಿನಲ್ಲಿ ಆಗ್ತಾ ಇರುವಂಥದ್ದು ಇದು ವಿಶೇಷ. ಯಾಕೆ ಇದನ್ನು ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಮಂಗಳೂರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನಮ್ಮ ಪಕ್ಷಕ್ಕೆ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಇಲ್ಲಿ ಹಿನ್ನಡೆ ಇದೆ. ಅಂಥ ಒಂದು ಪ್ರದೇಶವನ್ನೇ ಇವತ್ತು ಕರ್ನಾಟಕದಲ್ಲಿ ಮಂಗಳೂರನ್ನು ಆಯ್ಕೆ ಮಾಡಿಕೊಂಡು ಇದೊಂದು ಬೃಹತ್ ಸಮಾವೇಶವಾಗಿ ನಮ್ಮ ಪಕ್ಷದ ಸಂಘಟನಾ ಒಂದು ಶಕ್ತಿಯನ್ನು, ನಮ್ಮ ನಮ್ಮ ವಿರೋಧ ಪಕ್ಷದವರಿಗೆ ತೋರಿಸುವ ನಿಟ್ಟಿನಲ್ಲಿ ಮತ್ತು ನಮ್ಮ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ವಿಶೇಷವಾಗಿ ದಕ್ಷಿಣ ಕನ್ನಡ ಮತ್ತು udupi ಎರಡೂ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದರೆ ಈಗಾಗಲೇ ನಮ್ಮ ಸಂಘಟನೆ ಈ ಎರಡು ಜಿಲ್ಲೆಗಳಿಗಾಗಿ ಕೆ ಪಿ ಸಿ ಸಿಯಿಂದ ಬೇರೆ ಬೇರೆ ವೀಕ್ಷಕರನ್ನು ಪ್ರತಿಯೊಂದು ಬ್ಲಾಕ್ ಮಟ್ಟಕ್ಕೂ ಒಬ್ಬೊಬ್ಬರು ವೀಕ್ಷಕರನ್ನು ನೇಮಕ ಆಯ್ಕೆ ಮಾಡಿ ನೇಮಕ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಉಸ್ತುವಾರಿಗಳಿದ್ದಾರೆ. ಈಗಾಗಲೇ ಹೇಳಿದಂತೆ ಎಮ್ ಎಸ್ ಮಹಮ್ಮದ್ರವರು ಒಂದು ಉಸ್ತುವಾರಿ, ದುರ್ಗಾಪ್ರಸಾದ್ ರೈಯವರು ಉಸ್ತುವಾರಿ, ನಮ್ಮ ಭಾಸ್ಕರ್ ಕೋಡಿಂಬಾಳರವರು ಉಸ್ತುವಾರಿ, ಈ ರೀತಿ ಪ್ರತಿಯೊಂದು ಬ್ಲಾಕಿಗೂ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೂ ಒಬ್ಬೊಬ್ಬರು ಉಸ್ತುವಾರಿಗಳನ್ನು ನೇಮಕ ಮಾಡಿಕೊಂಡು ಈ ಒಂದು ಸಮಾವೇಶವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸುವಂಥ ದೃಷ್ಟಿಯಲ್ಲಿ ಕಾರ್ಯ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಈಗಾಗಲೇ ಏನು ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಪಕ್ಷ ಜನರಿಗೆ ಚುನಾವಣೆಗೆ ಮೊದಲಾಗಿ ಏನು ಭರವಸೆಯನ್ನು ಕೊಟ್ಟಿದ್ದಾರೆ, ಆ ಬಡ ಭರವಸೆಗಳನ್ನು ಚಾಚೂ ತಪ್ಪದೆ ಈಡೇರಿಸುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಯಶಸ್ವಿಯಾಗುವುದಲ್ಲದೆ ಜನರ ಮೆಚ್ಚುಗೆಯನ್ನು ಗಳಿಸಿರುತ್ತಾರೆ. ನುಡಿದಂತೆ ನಡೆದ ಸರ್ಕಾರ, ನುಡಿದಂತೆ ನಡೆಯುವ ಮುಖ್ಯಮಂತ್ರಿಗಳು ಎನ್ನುವಂಥ ವಿಶೇಷವಾದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನು ನಡೆಸಿಕೊಂಡು ಬರ್ತಾ ಇದೆ. ಹಾಗಾಗಿ ಈ ಸಮಾವೇಶದವನ್ನೇ ನಾವು ಉಲ್ಲೇಖ ಮಾಡುವಂಥದ್ದು, ಆ ದೃಷ್ಟಿಯಲ್ಲಿ ಈ ಸಮಾವೇಶ ಭಾಳ ಪ್ರಾಮುಖ್ಯವಾಗಿದೆ. ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ನಾವು ಈಗಾಗಲೇ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಬ್ಲಾಕ್ ಮಟ್ಟದಲ್ಲಿ ಜನರ ಒಂದು ಭಾಗವಹಿಸುವಿಕೆ ಬೇಕಾಗಿ ಸಂಘಟನಾ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳನ್ನು ಜೋಡಣೆ ಮಾಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಪುತ್ತೂರಿಗೆ ಅದಕ್ಕೆ ಒಂದು ವಿಶೇಷವಾದ ಜವಾಬ್ದಾರಿ ಮತ್ತು ಪುತ್ತೂರಿನಿಂದ ಹೆಚ್ಚು ಕಾರ್ಯಕರ್ತರು ಭಾಗವಹಿಸುವ ನಿರೀಕ್ಷೆ ಇವತ್ತು ಮಂಗಳೂರಿನ ಕಾರ್ಯಕ್ರಮದಲ್ಲಿ ಇದೆ. ಅದು ಯಾಕೆ ಅಂತೇಳಿ ತಮಗೆಲ್ಲರಿಗೂ ಗೊತ್ತಿರ್ಬೋದು. ಒಂದು ಕಡೆ ಇಡೀ ಎರಡು ಜಿಲ್ಲೆಯಲ್ಲಿ, udupi ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಸಕ್ತ ಓರ್ವ ಯು ಟಿ ಖಾದರ್ ಅವರು ಸ್ಪೀಕರ್ ಆಗಿದ್ದಾರೆ. ಶಾಸಕರಾಗಿ ಆಡಳಿತಾರೂಢ ಪಕ್ಷದಲ್ಲಿರುವಂಥವರು ಪುತ್ತೂರಿನ ಶಾಸಕರಾದಂಥ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು. ಹಾಗಾಗಿ ಪುತ್ತೂರಲ್ಲಿ ಪುತ್ತೂರಿನಿಂದ ಗರಿಷ್ಠ ಸಂಖ್ಯೆಯಲ್ಲಿ ಈ ಸಮಾವೇಶದಲ್ಲಿ ಭಾಗವಹಿಸುವಂಥ ಯೋಚನೆ ಯೋಜನೆಗಳನ್ನು ನಾವು ಈಗಾಗಲೇ ನಮ್ಮ ಶಾಸಕರು ಮೂರು ಸಭೆಗಳನ್ನು ವಿಶೇಷವಾಗಿ ಕರೆದಿದ್ದಾರೆ. ಈ ಒಂದು ಒಮ್ಮೆ ನಮ್ಮ ದಿನಾಂಕ ಮುಂದೂಡಿಯಲ್ ಮುಂದೂಡಲ್ಪಟ್ಟಿತ್ತು. ಆ ಎರಡನೇ ಈಗ ಹದಿನೇಳನೇ ತಾರೀಕಿಗೆ ಕಾರ್ಯಕ್ರಮಕ್ಕಾಗಿ ಮೊನ್ನೆಯೂ ಮತ್ತೊಮ್ಮೆ ಅವರ ಇರುವಾಗ ಒಂದು ಸಭೆಯನ್ನು ಕರೆದು ನಮ್ಮ ಪ್ರತಿಯೊಂದು ವಲಯ ಮಟ್ಟದಿಂದ, ಪ್ರತಿಯೊಂದು ಭಾಗದಿಂದಲೂ, ಗ್ರಾಮ ಮಟ್ಟದಿಂದ ಮತ್ತು ನಗರ ಮಟ್ಟದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಹಾಗೆ ಈಗಾಗಲೇ ಬಹಳ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅವರೀಗ ಈ ವಾರ ಸಂಪೂರ್ಣವಾಗಿ ಅಧಿವೇಶನ ನಡೀತಾ ಇದೆ. ಆದರೂ ಇವತ್ತು ಅದಕ್ಕೆ ಮೊದಲಾಗಿಯೇ ಅದಕ್ಕೆ ಬೇಕಾದಂಥ ಎಲ್ಲ ಜವಾಬ್ದಾರಿಗಳನ್ನು ನಮ್ಮ ನಾಯಕರುಗಳಿಗೆ ಎಲ್ರಿಗೂ ನೀಡಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ನಮ್ಮ ಪಕ್ಷದ ಎಲ್ಲ ವಲಯದ ಅಧ್ಯಕ್ಷರುಗಳು, ಬೂತ್ ಅಧ್ಯಕ್ಷರುಗಳಿಗೆ ಜವಾಬ್ದಾರಿಯನ್ನು ನೀಡಿ ಅದರಲ್ಲಿ ನಾವೆಲ್ಲ ಉಪಸ್ಥಿತರಿದ್ದು ಆ ಒಂದು ವ್ಯವಸ್ಥಿತವಾದ ಸಂಘಟನೆ ಅಂದರೆ ಆ ಜನ ಅದಕ್ಕೆ ಹೋಗುವ ನಿಟ್ಟಿನಲ್ಲಿ ಈಗಾಗಲೇ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಈಗಾಗಲೇ ನಾವು ತಿಳ್ಕೊಂಡ ಪ್ರಕಾರ dakshina kannada ಜಿಲ್ಲೆಯಿಂದ ಅತಿ ಹೆಚ್ಚು ಸಂಖ್ಯೆಯ, ನಮ್ಮ ನಿರೀಕ್ಷೆಯ ಪ್ರಕಾರ ಈಗಾಗಲೇ ಹತ್ತು ಸಾವಿರ ಜನರ ನಿರೀಕ್ಷೆ ಪುತ್ತೂರಿನಿಂದ ನಮ್ಮದು ಇದೆ. ನಾವು ಅದಕ್ಕೆ ಬೇಕಾದ ಎರಡು ಬ್ಲಾಕ್ಗಳಿಂದ ಸೇರಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಈಗಾಗಲೇ ಎಷ್ಟು ಬಸ್ಸು ಬೇಕು, ಯಾರಿಗೆ ಯಾವ ಪ್ರದೇಶಕ್ಕೆ ಬಸ್ಸು ಬೇಕು, ಏನು ವಾಹನ ಬೇಕು ಎಲ್ಲವನ್ನು ಒದಗಿಸುವಂಥ ಒಂದು ಪ್ರಯತ್ನಗಳನ್ನು ಮಾಡಲಾಗಿದೆ. ನಮ್ಮ ಈಗಾಗಲೇ ನಮ್ಮ ಯೋಚನೆಗಳು ಹೇಗಿದೆ ಅಂತೇಳಿದರೆ, ಒಂದು ಬ್ಲಾಕಿನ ಒಂದು ಬೂತಿನಿಂದ ಇನ್ನೂರ ಇಪ್ಪತ್ತು ಬೂತ್ ಇದೆ, ಒಂದು ಬೂತಿನಿಂದ ಐವತ್ತು ಜನ ಹೋದರೆ ಹತ್ತು ಸಾವಿರ ದಾಟ್ತದೆ, ಮಾಡಲಿಕ್ಕೇನು ಕಷ್ಟ ಇಲ್ಲ. ಅಂದರೆ ಈಗಾಗಲೇ ನಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿರುವಂಥ ಫಲಾನುಭವಿಗಳನ್ನೇ ಕರ್ಕೊಂಡು ಹೋದರೆ ನಮಗೆ ಸಾಧ್ಯ ಇಲ್ಲ, ಅಷ್ಟು ಜನ ಅದಕ್ಕಿಂತ ಇನ್ನಷ್ಟು ಬಹಳಷ್ಟು ಮಂದಿ ಹೆಚ್ಚು ಇರುವಂಥ ಒಂದು ಸಂದರ್ಭ. ಎಲ್ಲ ಬರ್ತಾರೆ ಅಂತಲ್ಲ, ಆದರೂ ಒಂದು ಕನಿಷ್ಠ ಒಂದು ಬೂತಿನಿಂದ ಐವತ್ತು ಜನರನ್ನು ಕರ್ಕೊಂಡು ಹೋಗುವಂಥದ್ದು ದೊಡ್ಡ ಕಷ್ಟ ಅಲ್ಲ. ಆದರೆ ಇಡೀ ಜಿಲ್ಲೆ, udupi ಜಿಲ್ಲೆಯಲ್ಲಿ ನಮಗೆ ಹೇಳಿದ ಹಾಗೆ ಕೇಳಿದ ಹಾಗೆ ವ್ಯವಸ್ಥೆಯನ್ನು ಮಾಡುವಂಥವರಿದ್ದರೆ ಅದು ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ನಮ್ಮ ಶಾಸಕರು ಅಂತ ಹೇಳುವಂಥ ವಿಚಾರ. ಹಾಗಾಗಿ ಪುತ್ತೂರಿನಿಂದ ಈ ಸಮಾವೇಶಕ್ಕೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸುವಂಥ ವ್ಯವಸ್ಥೆಗಳನ್ನು ಈಗಾಗಲೇ ವ್ಯವಸ್ಥಿತವಾಗಿ ನಾವು ಮಾಡಿದ್ದೇವೆ. ಎಲ್ಲ ನಮ್ಮ ವಲಯ ಅಧ್ಯಕ್ಷರುಗಳು, ಬ್ಲಾಕ್ನ ಬೂತ್ ಅಧ್ಯಕ್ಷರುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಸಕ್ರಿಯವಾಗಿ ಈ ಸಂಘಟನೆಯಲ್ಲಿ ಈಗಾಗಲೇ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಸಮಾವೇಶ ಯಶಸ್ವಿ ಆಗುವುದಲ್ಲದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೇಗಿದೆ ಅಂತ ಹೇಳುವಂಥ ಒಂದು ಉತ್ತರವನ್ನು ನಮ್ಮ ಪ್ರತಿಪಕ್ಷಗಳಿಗೆ ಕೊಡುವ ನಿಟ್ಟಿನಲ್ಲಿ ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳು ಜನರಿಗೆ ಯಾವ ರೀತಿಯಲ್ಲಿ ಮುಟ್ತಾ ಇದೆ ಅಂತ ಹೇಳುವಂಥ ವಿಚಾರವನ್ನು ತಿಳಿಸುವ ನಿಟ್ಟಿನಲ್ಲಿ, ಮತ್ತು ವಿಶೇಷವಾಗಿ ಪುತ್ತೂರಿನಲ್ಲಿ ನಮ್ಮ ಶಾಸಕರು ಈಗಾಗಲೇ ಎಂಟು ತಿಂಗಳುಗಳ ಕಾಲ ಯಾವ ರೀತಿ ಆಡಳಿತವನ್ನು ನಡೆಸಿದ್ದಾರೆ, ಜನರ ಪ್ರೀತಿಯನ್ನು ಯಾವ ರೀತಿ ಗಳಿಸಿಕೊಂಡಿದ್ದಾರೆ ಅಂತ ಎನ್ನುವಂಥದ್ದು ಇಲ್ಲಿ ಭಾಳ ಮುಖ್ಯ. ಯಾಕಂತ ಹೇಳಿದರೆ ಈ ಎರಡು ಜಿಲ್ಲೆಯಲ್ಲಿ ಏಕೈಕ ಶಾಸಕರಾಗಿ ಕೆಲಸ ಮಾಡ್ತಾ ಇರುವಂಥವರು ಇವತ್ತು ಎಲ್ಲ ಕಡೆಗಳ ಒತ್ತಡಗಳು ಆಡಳಿತಾರೂಢದಲ್ಲಿ ವಿಧಾನಸಭೆಯಲ್ಲಿ ಮಾತಾಡಬೇಕು ಅಂದಿದ್ದರೆ ನಮ್ಮ ಪಕ್ಷದ ವತಿಯಿಂದ ಎರಡು ಜಿಲ್ಲೆಯಿಂದ ಇರುವಂಥವರು ಅಶೋಕ್ ಕುಮಾರ್ ರೈ ಅವರು. ಈಗ udupi ಜಿಲ್ಲೆ ಮತ್ತು mangalore ಜಿಲ್ಲೆಯಿಂದ ಸ್ಪೀಕರ್ ಅವರು ಅದಕ್ಕೆ ಉತ್ತರ ಕೊಡ್ಬೋದು, ಮಾತಾಡಲಿಕ್ಕಾಗೋದಿಲ್ಲ. ಆದರೆ ಇವತ್ತು ಅಶೋಕ್ ಕುಮಾರ್ ರೈ ಅವರು ಆಡಳಿತ ಪಕ್ಷದ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ದರೂ ಅದನ್ನು ಕೇಳುವಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡಂಥವರು ನಮ್ಮ ಶಾಸಕರು ಅಶೋಕ್ ಕುಮಾರ್ ರೈ ಅವರು. ಹಾಗಾಗಿ ಇವತ್ತು ಪುತ್ತೂರಿನಲ್ಲಿಯೂ ಸಹ ಇವತ್ತು ಭಾಳ ಹುಮ್ಮಸ್ಸಿನಿಂದ ಆ ಕಾರ್ಯಕ್ರಮಕ್ಕೆ ಜನ ಕಾರ್ಯಕರ್ತರು ಹೊರಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಶಾಸಕರು ಎಲ್ಲರ ಎಲ್ಲ ಕಡೆಗಳಿಗೆ ಬೇಕಾದಷ್ಟು ಅನುದಾನಗಳನ್ನು ಇರಿಸಿದ್ದಾರೆ. ಎಲ್ಲ ರೀತಿಯಲ್ಲಿ ಜನರ ಬೇಡಿಕೆಗಳು ಏನಿದೆ ಅದಕ್ಕೆ ಪೂರಕವಾಗಿ ಸ್ಪಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲದಿದ್ದರೆ ನಮಗೆ ಪಕ್ಷ ಸಂಘಟನೆ ಮಾಡುವಾಗ ಸಮಸ್ಯೆ ಆಗ್ತದೆ, ಏನು ಕೆಲಸ ಆಗೋದಿಲ್ಲ, ಯಾರು ಇಲ್ಲ, ನಮ್ಮನ್ನು ಕೇಳುವವರಿಲ್ಲ ಅಂತೇಳಿ. ಈಗ ಅಂಥ ಪ್ರಶ್ನೆಗಳು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲ. ಎಲ್ಲ ಕಾರ್ಯಕರ್ತರಿಗೆ ಭಾಳ ಹುಮ್ಮಸ್ಸಿದೆ, ನಮಗೆ ಕೆಲಸಗಳು ಆಗ್ತಾ ಇದೆ, ಅನುದಾನಗಳು ಬರ್ತಾ ಇದೆ, ನಮಗೆ ಏನೇನು ಈಗ ಕಂದಾಯ ಇಲಾಖೆಯ ಬೇರೆ ಬೇರೆ ಇಲಾಖೆಗಳಲ್ಲಿ ಆಗುವಂಥ ಕೆಲಸ ಕಾರ್ಯಗಳು ಆಗ್ತಾ ಇದೆ ಅಂತ ಹೇಳುವ ಅಭಿಪ್ರಾಯಗಳಿರುವ ಕಾರಣ ಪುತ್ತೂರಿನಿಂದ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುವಂಥ ಒಂದು ವ್ಯವಸ್ಥೆ ಈಗಾಗಲೇ ಆಗಿದೆ. ಹಾಗಾಗಿ ಆ ಸಮಾವೇಶದ ಉದ್ದೇಶದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಮ್ಮ ಹಿರಿಯ ನಾಯಕರಾದಂಥ ಎಮ್ ಎಸ್ ಮಹಮೂದ್ರವರ ಬಗ್ಗೆ ಈ ಬಗ್ಗೆ ಅದರ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಒಂದೆರಡು ಅವರ ವಿಚಾರಗಳನ್ನು ಈ ಪಕ್ಷದ ವಿಚಾರವಾಗಿ ಮಾತಾಡ್ತಾರೆ.
ಇಲ್ಲಿಂದ ಎಷ್ಟು ಗಂಟೆ ಹೋಗ್ತೇವೆ?
ಇಲ್ಲಿಂದ ಒಂಬತ್ತು ಗಂಟೆಗೆ ಹೊರಡಬೇಕು ಅಂತ ಇದ್ದರೆ ನಾವು ಹನ್ನೊಂದು ಗಂಟೆಗೆ ಇಲ್ಲಿಂದ ಆ್ಯಕ್ಚುಲಿ ಎಲ್ಲ ಸೆಟ್ಟಾಗಿ ಹೊರಡುವಂಥದ್ದು. ಎರಡು ಗಂಟೆಗೆ ಸಮಾವೇಶದ ಸಮಯ, ಹಾಗಾಗಿ ನಾವು ಹನ್ನೊಂದು ಗಂಟೆಯ ಯೋಚನೆಯನ್ನು ಹಾಕಿಕೊಂಡಿದ್ದೇವೆ.
ಊಟ ಕಾರ್ಯಕರ್ತರಿಗೆ
ಒಂಬತ್ತು ಗಂಟೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ.
ಅಲ್ಲ, ಕಾರ್ಯಕರ್ತರಿಗೆ ಊಟ ಅದು
ಯಾಕೆಂದರೆ ಹಾಂ ಮತ್ತು ಬೆಳಿಗ್ಗೆಯ ಉಪಹಾರ ತಿಂಡಿ ಎಲ್ಲ ಇಲ್ಲಿ ಮಾಡ್ತಾ ಇದ್ದೇವೆ ಎಲ್ಲ ಕಾರ್ಯಕರ್ತರಿಗೆ.
ಎಲ್ಲಿ ಸೇರುವುದು ಎಲ್ಲಿ ಬಂದು?
ನಾವು ಚುನಾ ಚುನಾವಣಾ ಕಚೇರಿ ಇತ್ತಲ್ಲ ಅಶೋಕ್ ರೈ ಅವರು
ಕಚೇರಿ ತಲ್ಲ ಅಶೋಕ.
ಅಲ್ಲ, ಈಗ ನಾವು ಒಂಬತ್ತು ಗಂಟೆ ಹೊರಡುದು ಅಲ್ಲ, ಹನ್ನೊಂದು ಗಂಟೆಗೆ ಹೋಗುದು ಹೊರಡುದು ಇಲ್ಲಿಂದ?
ಬೈಪಾಸ್ ರೋಡ್ ಇದೆ. ಹಾಂ
ಅಲ್ಲ, ಇಲ್ಲಿಂದ ನಾವು ಒಂಬತ್ತು ಗಂಟೆಗೆಲ್ಲ ಸೇರುವಂಥದ್ದು, ಎಲ್ರಿಗೂ ಇನ್ಸ್ಟ್ರಕ್ಷನ್ ಒಂಬತ್ತು ಗಂಟೆಗೆ ಬಂದು ಸೇರಬೇಕು ಅನ್ನುವಂಥದ್ದು.
ಇನ್ಸ್ಟ್ರಕ್ಷನ್ ಈಗ ಒಂಬತ್ತು ಗಂಟೆಗೆ ಕೊಟ್ಟಿದ್ದೇವೆ.
ಓಕೆ,
ಸ್ವಲ್ಪ ಅಲ್ಲಿ ಸಮಯ ತಡ ಆಗುವ ಕಾರಣ ಯಾಕೆಂತ ಹೇಳಿದರೆ, ಬೆಳಿಗ್ಗೆ ಒಬ್ಬ ಕಾರ್ಯಕರ್ತ ಹೊರಟ್ರೆ ಅವನು ಬರುವಾಗ ಮತ್ತೆ ರಾತ್ರಿ ಆಗ್ತದೆ.
ಹೌದು, ರಾತ್ರಿ ಆಗ್ತದೆ, ಹೌದು.
ಆಗಿರುವಾಗ ಈ ಗಂಭೀರತೆಯನ್ನು ನಾವು ಅರ್ಥ ಮಾಡಿಕೊಳ್ತೇವೆ.
ಈಗಾಗಲೇ ಹೇಮನಾಥ್ ಶೆಟ್ಟಿಯವರು ಹದಿನೇಳನೇ ತಾರೀಕು ಮಂಗಳೂರು ನಡೆಯುವಂಥ ಸಮಾವೇಶದ ಬಗ್ಗೆ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ನಾಡ್ದು ಹದಿನೇಳನೇ ತಾರೀಕು ನಡೆಯುವಂಥ ಒಂದು ಕಾರ್ಯಕ್ರಮ ಅದೊಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಆಗಬೇಕೆಂಬ ಉದ್ದೇಶದಿಂದ ಈಗಾಗಲೇ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು, ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಎಲ್ಲ ಪೂರ್ವ ಸಿದ್ಧತೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುತ್ತಾ ಬಂದಿದ್ದಾರೆ. ನಮ್ಮ ಉದ್ದೇಶ ಏನಂತೇಳಿದರೆ, ಮುಂದಿನ ಲೋಕಸಭಾ ಚುನಾವಣೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಪಾರ್ಲಿಮೆಂಟ್ ಸದಸ್ಯರಾಗುವಂಥ ಅವಕಾಶ ಆಗಲಿಲ್ಲ. ಬಿ ಜೆ ಪಿಯಿಂದ ಪಾರ್ಲಿಮೆಂಟ್ ಸದಸ್ಯರಾಗುವಂಥ ಅವಕಾಶ ಕಳೆದ ಮೂವತ್ತೈದು ವರ್ಷಗಳಿಂದ ಆಗಿದೆ. ಈ ಸಲದ ಚುನಾವಣೆಯಲ್ಲಿ ವಿಶೇಷವಾಗಿ ನಮ್ಮ ಮಂಗಳೂರಿನ ಜಿಲ್ಲೆಯ ಒಂದು ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆಯನ್ನು ನಾವೊಂದು ಪ್ರಬಲ ಪೈಪೋಟಿ ಕೊಡುವಂಥ ರೀತಿಯಲ್ಲಿ ಒಂದು ಪ್ರಬಲವಾದಂಥ ವಿಚಾರವಾಗಿ ನಾವು ಅದನ್ನು ತೆಗೆದುಕೊಂಡಿದ್ದೇವೆ. ಯಾಕೆಂತೇಳಿದರೆ, ಯಾವ ಹೋರಾಟ ಮಾಡಿ ಆದರೂ ಕೂಡ ಯಾವುದೇ ರೀತಿಯ ಕಷ್ಟ ಅಥವಾ ಯಾವುದೇ ರೀತಿಯ ವಿಚಾರಗಳು ಬಂದರೂ ಕೂಡ ನಾವು ಅದನ್ನು ಎದುರಿಸಿ ಚುನಾವಣೆಯಲ್ಲಿ ನಮ್ಮ ಪಕ್ಷವನ್ನು ಗೆಲ್ಲಿಸಬೇಕೆಂಬ ರೀತಿಯ ಉದ್ದೇಶದಲ್ಲಿ ಇಡೀ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರು ಒಂದಾಗಿ ಕೆಲಸ ಮಾಡುವಂಥ ಅವಕಾಶಗಳನ್ನು ನಾವು ಮಾಡ್ತಾ ಇದ್ದೇವೆ.
ಆದ್ದರಿಂದ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೆಚ್ಚಿನ ಕಾರ್ಯಕರ್ತರು ಸೇರಿಸುವಂಥ ಕೆಲಸಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ udupi, ನಮ್ಮ ಪಕ್ಕದ udupi ಜಿಲ್ಲೆಯಿಂದ ಕೂಡ ನಾನು ನಿನ್ನೆ ಬೈಂದೂರಿಗೆ ಹೋಗಿದ್ದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಅಲ್ಲಿ ಕೂಡ ಕನಿಷ್ಠ ಐದು ಸಾವಿರ ಜನರನ್ನು ಸೇರಿಸುವಂಥ, ಕಾರ್ಯಕರ್ತರು ಸೇರಿಸುವಂಥ ಕೆಲಸ ಅಲ್ಲಿ ಕೂಡ ಆಗ್ತಾ ಇದೆ. ಇಲ್ಲಿ ಕೂಡ ಇವತ್ತು ಹೇಮನಾಥ್ ಶೆಟ್ಟಿ ಹೇಳಿದ ರೀತಿಯಲ್ಲಿ ವಿಶೇಷವಾಗಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಹತ್ತು ಸಾವಿರ ಕಾರ್ಯಕರ್ತರಿಗೆ ಕಡಿಮೆ ಆಗದಂಥ ರೀತಿಯಲ್ಲಿ ನಾವು ಆ ಒಂದು ಕಾರ್ಯಕ್ರಮ ಹೋಗುವಂಥ ರೀತಿಯ ಸಿದ್ಧತೆಗಳನ್ನು ಮಾಡ್ತಾ ಬಂದಿದ್ದೇವೆ. ನಮಗೆ ಈ ಸಲ ಹೆಚ್ಚು ಕಷ್ಟ ಆಗುವುದಿಲ್ಲ ಎಂಬುದನ್ನು ಹೇಮನಾಥ್ ಶೆಟ್ಟಿ ಹೇಳಿದರು. ಅದನ್ನು ನಾನು ಮತ್ತೆ ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕೆ ಅಂತೇಳಿದರೆ ಸನ್ಮಾನ್ಯ ಅಶೋಕ್ ಕುಮಾರ್ ಅವರ ಜನಪರವಾದಂಥ ಕಾರ್ಯಕ್ರಮಗಳು ಮತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳು. ನಾವು ಕೆಲವು ಕಡೆ ಹೋಗುವಾಗ ಮಹಿಳೆಯರು ವಿಶೇಷವಾಗಿ ಸ್ವಯಂ ಪ್ರೇರಿತರಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರಯೋಜನ ಪಡ್ಕೊಂಡಂಥ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಯಾವಾಗ ಎಷ್ಟು ಗಂಟೆ ಹೋಗುವುದು ಅಂತೇಳಿ ಅವರೇ ಕೇಳುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಬಹುಶಃ ಈ ಕಳೆದ ಆರೇಳು ತಿಂಗಳುಗಳಲ್ಲಿ ಸರ್ಕಾರದ ಸಾಧನೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಖಂಡಿತವಾಗಿ ಈ ಕಾರ್ಯಕ್ರಮಕ್ಕೆ ನಮಗೆ ಒಂದು ಪೂರಕವಾಗಿ ಅದು ಆಗ್ತದೆ ಎಂಬುದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ಕಳೆದ ನಾನು ಈಗ ಹೇಳಿದ ರೀತಿಯಲ್ಲಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳ ನಮ್ಮ ಪಾರ್ಲಿಮೆಂಟ್ ಸದಸ್ಯರಂಥ ಈ ಒಂದು ಕ್ಷೇತ್ರದಲ್ಲಿ ಬಿ ಜೆ ಪಿಯ ಪಾರ್ಲಿಮೆಂಟ್ ಸದಸ್ಯರು ಏನು ಮಾಡಿದ್ದಾರೆ ಎಂಬುದು ಕೂಡ ಇವತ್ತು ಎಲ್ಲರೂ ಕೂಡ ಚರ್ಚೆ ಆಗುವಂಥ ಒಂದು ವಿಚಾರ. ನಳಿನ್ ಕುಮಾರ್ ಕಟೀಲ್ ಅವರು ಇವತ್ತು ನನ್ನದು ಪತ್ರಿಕೆಯಲ್ಲಿ ನೋಡಿದೆ, ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದೆ ಅವರ ಅಡ್ವರ್ಟೈಸ್ಮೆಂಟ್, ಅವರೇ ಹೇಳಿಕೊಳ್ಳುವಂಥದ್ದು ನಂಬರ್ ಒನ್ ಸಂಸದ ಅಂತ ಹೇಳುವಂಥದ್ದು ನಾನು ಇವತ್ತು ನೋಡಿದೆ. ನನ್ನೊಂದು ಅಭಿಪ್ರಾಯ, ನಾನು ಕೂಡ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದೆ ಜಿಲ್ಲಾ ಪಂಚಾಯತ್ನಲ್ಲಿ. ಸರ್ಕಾರ ಕೊಡುವಂಥ ನಿರ್ದಿಷ್ಟ ಅನುದಾನ ಇದೆಯಲ್ಲ, ಅದನ್ನು ಖರ್ಚು ಮಾಡುವಂಥದ್ದು ಅದು ಒಬ್ಬ ಜನಪ್ರತಿನಿಧಿ ಹೆಗ್ಗಳಿಕೆ ಅಲ್ಲ. ಅದರಲ್ಲಿ ನಾನು ಅನುದಾನ ಖರ್ಚು ಮಾಡಿದ ಪ್ರಥಮ ಸ್ಥಾನದಲ್ಲಿದ್ದೇನೆ ಅಂತ ಹೇಳುವಂಥದ್ದು ಅದು ದೊಡ್ಡ ವಿಚಾರ ಅಲ್ಲ. ಯಾಕೆ ಅಂತೇಳಿದರೆ ಈಗ ಒಬ್ಬ ಪಾರ್ಲಿಮೆಂಟ್ ಸದಸ್ಯನಿಗೆ ಐದು ಕೋಟಿ ರೂಪಾಯಿ ಪ್ರತಿ ವರ್ಷ ಬರ್ತದೆ ಕೇಂದ್ರ ಸರ್ಕಾರದಿಂದ, ಐದು ಕೋಟಿ ರೂಪಾಯಿ ಅದು ಎಲ್ಲ ಪಾರ್ಲಿಮೆಂಟ್ ಸದಸ್ಯರಿಗೂ ಬರ್ತದೆ. ಆ ಐದು ಕೋಟಿಯನ್ನೇ ಖರ್ಚು ಮಾಡಿ ನಾನು ದೊಡ್ಡ ಸಾಧನೆ ಮಾಡಿದ್ದೇನೆ ಹೇಳುವಂಥದ್ದು, ಬೆನ್ನು ತಟ್ಟಿಕೊಳ್ಳುವಂಥದ್ದು ಅದು ಒಬ್ಬ ಜನಪ್ರತಿನಿಧಿ ಅವ ಕ ಮಾಡಿದ್ದಾನೆ ಎಂಬುದಕ್ಕೆ ಅದಕ್ಕೆ ನಾವು ಹೇಳಲಿಕ್ಕೆ ಆಗುವುದಿಲ್ಲ. ಐದು ಕೋಟಿ ರೂಪಾಯಿ ಅಲ್ಲದೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಅವರು ಎಷ್ಟು ತಂದಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಅದು ಇಲ್ಲಿ ನಾವು ಚರ್ಚೆ ಮಾಡಬೇಕಾದಂಥ ವಿಚಾರ.
ಈಗ ನಾನೇ ಹೇಳಿದ ರೀತಿಯಲ್ಲಿ ನಾನೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ನನಗೆ ನಿರ್ದಿಷ್ಟ ಅನುದಾನ ತಂದು ನಾನು ಹಾಗೆ ಮಾಡಿದ್ದೇನೆ ಹೀಗೆ ಮಾಡಿದ್ದೇನೆ ಅಂತ ಹೇಳುವಂಥದ್ದು ಅದು ನನ್ನ ದೊಡ್ಡ ಸಾಧನೆ ಅಲ್ಲ. ಅದು ಯಾರಿಗೆಲ್ಲರಿಗೂ ಬರ್ತದೆ, ಬಾಯಿ ಬಾರದವನಿಗೂ ಬರ್ತದೆ, ಕೈಯಲ್ಲಿ ಬರೆಯಲಿಕ್ಕೆ ಬರದವರಿಗೂ ಅದು ಬರ್ತದೆ. ಅದಕ್ಕೆ ಅವನು ಇವನು ಬಾಗುವಂಥ ಸಾಮರ್ಥ್ಯದ ಪ್ರಶ್ನೆ ಇರಲಿಲ್ಲ. ನಮಗೆ ಸಿಗುವಂಥ ಅನುದಾನದಿಂದ ನಾವು ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಿ ಅದಕ್ಕಿಂತ ಹೆಚ್ಚಿನ ಅನುದಾನ ಏನು ತಂದಿದ್ದೇವೆ, ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೇವೆ, ಏನು ಜನರಿಗೆ ಬೇಕಾದ ಕೆಲಸ, ಅದು ಇಲ್ಲಿ ಪ್ರಮುಖವಾದಂಥ ಚರ್ಚೆ ಆಗಬೇಕಂತ ವಿಚಾರ. ಇದೆಲ್ಲವನ್ನು ಕೂಡ ನಾವು ಇವತ್ತು ಜನರ ಮುಂದೆ ಇಟ್ಟುಕೊಂಡು ಈ ರೀತಿಯ ಮುಂದಿನ ದಿನಗಳಲ್ಲಿ ನಾವು ಚುನಾವಣೆ ಕೆಲಸ ಮಾಡುವಂಥ ತೀರ್ಮಾನವನ್ನು ಈಗಾಗಲೇ ಮಾಡಿದ್ದೇವೆ. ಏನೇ ಇರಲಿ, ಈಗ ಹದಿನೇಳನೇ ತಾರೀಕಿನ ಕಾರ್ಯಕ್ರಮಕ್ಕೆ ನಾವು ತಿಳ್ಕೊಂಡಾಗೆ ಕನಿಷ್ಠ ಒಂದು ಲಕ್ಷ ಕಾರ್ಯಕರ್ತರು ಸೇರುವಂಥ ಅವಕಾಶ ಇದೆ. ಯಾಕಂತೇಳಿದರೆ ಕರ್ನಾಟಕ ರಾಜ್ಯ ಮಟ್ಟದ ಸಮಾವೇಶ ಅತೀ ಹೆಚ್ಚಿನ ಕಾರ್ಯಕರ್ತರು ನಮ್ಮ ಮಂಗಳೂರಿಂದ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ಆಮೇಲೆ udupi ಯಿಂದ, ಮತ್ತು ಕೊಡಗು ಜಿಲ್ಲೆಯಿಂದ ಕೂಡ ಕಾರ್ಯಕರ್ತರು ಬರ್ತಾರೆ, ಚಿಕ್ಕಮಗಳೂರಿಂದ ಬರ್ತಾರೆ, ಉತ್ತರ ಕನ್ನಡ ಬರ್ತಾರೆ, ಅದೇ ರೀತಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕನಿ ಅವರಿಂದ ಎಷ್ಟು ಸಾಧ್ಯದಷ್ಟು ಕಾರ್ಯಕರ್ತರನ್ನು ತರ್ ಕರ್ಕೊಂಡು ಬರುವಂಥ ಕೆಲಸಗಳು ಇವತ್ತು ಆಗಿದೆ. ಆದ್ದರಿಂದ ಈ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಪಕ್ಷ ಗೆಲ್ಲಿಸುವಂಥ ಪೂರಕವಾದಂಥ ಕಾರ್ಯಕ್ರಮ ಇದು ಆಗಬೇಕಂತೇಳಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಇವತ್ತು ನಾವು ಮಾಡುತ್ತಾ ಬಂದಿದ್ದೇವೆ. ಈಗಾಗಲೇ ಪುತ್ತೂರು ಕ್ಷೇತ್ರದಿಂದ ನಮ್ಮ ಹೇಮನಾಥ್ ಶೆಟ್ಟಿ ಹೇಳಿದ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಬಸ್ಸಿನ ವ್ಯವಸ್ಥೆಗಳನ್ನು ಅಥವಾ ಅದಕ್ಕೆ ಬೇಕಾದಂಥ ಬೇರೆ ಏನು ವ್ಯವಸ್ಥೆಗಳು ಬೇಕು ಅದೆಲ್ಲವನ್ನು ಕೂಡ ಈಗಾಗಲೇ ನಮ್ಮ ಶಾಸಕರು ಮಾಡುವ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನು ಖಂಡಿತವಾಗಿ ಅವರು ಮಾಡ್ತಾರೆ. ನಮಗೆ ಕಳೆದ ಕೆಲವು ವರ್ಷಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗುವಾಗ ಇದಕ್ಕೆ ವ್ಯವಸ್ಥೆ ಯಾರು ಮಾಡೋದು, ವ್ಯವಸ್ಥೆ ಯಾರು ಮಾಡೋದು ಅಂತ ರೀತಿಯ ಒಂದು ಆತಂಕ ಇತ್ತು. ನಮಗೆ ಸರಿಯಾದ ರೀತಿಯ ವ್ಯವಸ್ಥೆ ಮಾಡುವಂಥ ಪರಿಸ್ಥಿತಿ ನಾವು ಇರಲಿಲ್ಲ. ಆದರೆ ಈ ಸಲ ನಮಗೆ ಅದು ಯಾವ ರೀತಿಯ ತೊಂದರೆ ಕೂಡ ಇಲ್ಲ. ನಾವು ಕಾರ್ಯಕರ್ತರನ್ನು ಸೇರಿಸುವಂಥದ್ದು ಒಂದು ಕೆಲಸ ಮಾತ್ರ ಅಲ್ಲದೆ ಹೋಗುವಂಥದ್ದು ಬರುವಂಥದ್ದು ವ್ಯವಸ್ಥೆಗಳ ಬಗ್ಗೆ ನಾವು ಯಾರು ಕೂಡ ತಲೆ ಕೆಡಿಸಿಕೊಳ್ಳುವಂಥ ವಿಚಾರ ಇಲ್ಲ. ಎಲ್ಲವನ್ನು ಶಾಸಕರು ಮಾಡ್ತಾರೆ, ಮಾಡುವಂಥ ವಿಶ್ವಾಸ ನಮಗಿದೆ. ಆದ್ದರಿಂದ ನಾಡ್ದು ಆ ಚುನಾವ ಇದು ಐತಿಹಾಸಿಕವಾದಂಥ ಕಾರ್ಯಕ್ರಮದಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಲಿಸಿದರೆ ಅತೀ ಹೆಚ್ಚಿನ ಕಾರ್ಯಕರ್ತರನ್ನು ಸೇರಿಸುವುದರ ಮುಖಾಂತರ ಇವತ್ತು ಕಾರ್ಯಕರ್ತರು ಏನಾಗಿರ್ತಾರೆ ಅಂತೇಳಿದರೆ ಸ್ವಯಂ ಪ್ರೇರಿತರಾಗಿ ಹೊರಟಿದ್ದಾರೆ. ಯಾಕೆ ಶಾಸಕರ ಕೆಲಸದ ಕಾರ್ಯವೈಖರಿಗೆ ಇವತ್ತು ಅವರ ಮನಸ್ಸೋತು ಯಾರು ನಾವು ಬರ್ತೇವೆ ನಾವು ಬರ್ತೇವೆ ಅಂತ ಹೇಳುವಂಥ ಪರಿಸ್ಥಿತಿ ಇವತ್ತು ಪುತ್ತೂರು ಕ್ಷೇತ್ರದಲ್ಲಿ ಇದೆ. ಆದ್ದರಿಂದ ಪುತ್ತೂರು ಪುತ್ತೂರಿಂದ ನಾವು ಕಾರ್ಯಕರ್ತರು ಸೇರಿಸಿ ನಮಗೆ ಖಂಡಿತ ಕಷ್ಟ ಆಗುವುದಿಲ್ಲ ಎಂಬುದನ್ನು ನಮ್ಮ ನಿಮ್ಮ ಮುಂದೆ ಹೇಳುತ್ತಾ, ನಿಮ್ಮೆಲ್ಲ ರೀತಿಯ ಸಹಕಾರ ಪತ್ರಿಕಾ ಮಾಧ್ಯಮದ.